ನಾನು ಪ್ರೊಫೆಸರ್ ರೇಖಾ ಮಹೇಂದ್ರಕರ್ ಐ ವಿ ಎಮ್ ಆರ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ ಅಲ್ಲಿ ಎಂ ಬಿ ಡಿಪಾರ್ಟ್ಮೆಂಟ್ ಡೈರೆಕ್ಟರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ ಇವತ್ತು ತುಂಬಾ ಖುಷಿಯಾದ ದಿನ ನಮಗೆಲ್ಲ ಯಾಕಂದ್ರೆ ಐ ವಿ ಎಮ್ ಆರ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ ತನ್ನ ಇಪ್ಪತ್ತೈದು ವರ್ಷದ ರಜತ ಮಹೋತ್ಸವವನ್ನು ಆಚರಿಸ್ಕೊಳ್ತಾ ಇದೆ ಇದು ಇದು ಸುಮ್ಮನೆ ಆಗಲಿಲ್ಲ ತುಂಬಾ ಜನ ಶ್ರಮ ಪಟ್ಟಿದ್ದಾರೆ ಕಾಂಟ್ರಿಬ್ಯೂಟೆಡ್ ಅಲಾಟ್ ಫಾರ್ ಆ್ಯಕ್ಚುಲಿ ಆ್ಯಂಡ್ ಈ ಪ್ರೋಗ್ರಾಮ್ ನಾವು ಐದು ಆರು ಮತ್ತು ಏಳು ಮೇ ನಂದು ಹಮ್ಮಿಕೊಂಡಿದ್ದೇವೆ ನಮ್ಮ ಕಾಲೇಜ್ ಕ್ಯಾಂಪಸ್ನಲ್ಲಿ ಸೊ ನಾಳೆಯಿಂದ ಶುರು ಆಗ್ತಾ ಇದೆ ಪ್ರೋಗ್ರಾಮ್ ನಾಳೆ ಫಸ್ಟ್ ಡೇ ಆಗಿರೋದ್ರಿಂದ ನಾವು ಸಾಂಸ್ಕೃತಿಕ ಸಂಚಾರ ಅಂತ ಒಂದು ಪ್ರೋಗ್ರಾಮ್ ಹಮ್ಮಿಕೊಂಡಿದ್ದೀವಿ ಇಲ್ಲಿ ಏನಾಗ್ತಾ ಇದೆ ಅಂತಂದರೆ ನಾವು ನಮ್ಮದು ಕರ್ನಾಟಕದ ರಿಚ್ ಕಲ್ಚರಲ್ ಹೆರಿಟೇಜ್ ವಿ ವಾಂಟ್ ಟು ಶೋ ಆ್ಯಂಡ್ ಇಲ್ಲಿ ನಾವು ನಮ್ಮದು ಕಲ್ಚರ್ನಲ್ಲಿ ಬರುವಂಥ ದೊಡ್ಡಾಟ ಆಗಿರ್ಬೋದು ಜಗ್ಗಲಿಗೆ ಆಗಿರ್ಬೋದು ಮತ್ತೆ ತುಂಬಾ ರಿಚ್ ಕಲ್ಚರ್ ಇದೆ ನಮ್ದು ನಮ್ದು ಇದನ್ನೆಲ್ಲ ತಿಳಿಸೋಕೆ ಇಷ್ಟಪಡ್ತಾ ಇದೀವಿ ಸೊಸೈಟಿಗೆ ತಿಳ್ಸೋಕೆ ಇಷ್ಟಪಡ್ತಾ ಇದೀವಿ ಅದಕ್ಕೋಸ್ಕರ ಎಂಟು ಡಿಫ್ರೆಂಟ್ ಟ್ರೂಪ್ಸ್ ನ ಇನ್ವೈಟ್ ಮಾಡಿದೀವಿ ಸೊ ನಮ್ಮ ಕಾಲೇಜ್ ಕ್ಯಾಂಪಸ್ ನಲ್ಲಿ ಇದರ ಉದ್ಘಾಟನೆ ಆಗ್ತಾ ಇದೆ ಫಸ್ಟ್ ಡೇ ಪ್ರೋಗ್ರಾಮ ಉದ್ಘಾಟನೆ ನಲ್ಲಿ ಶ್ರೀ ಅರವಿಂದ್ ಬೆಲ್ಲದವರು ಭಾಗವಹಿಸ್ತಾ ಇದ್ದಾರೆ ಶ್ರೀ ರಾಮ ಮುಳುಗಿ ಅವರು ಭಾಗವಹಿಸ್ತಾ ಇದ್ದಾರೆ ಹಾಗೂ ಶ್ರೀ ರಾಮಣ್ಣ ಬಡಿಗೇರ್ ಅವರು ಕೂಡ ಭಾಗವಹಿಸ್ತಾ ಇದ್ದಾರೆ ಅದ್ದೂರಿಯಾಗಿ ಉದ್ಘಾಟನೆ ಮಾಡಿ ಕ್ಯಾಂಪಸ್ನಲ್ಲಿ ನಾವು ಇಲ್ಲಿಂದ ಸಿದ್ದೇಶ್ವರ್ ಪಾರ್ಕ್ವರೆಗೂ ಮೆರವಣಿಗೆ ಮಾಡ್ತಾ ಈ ಎಲ್ಲ ನೃತ್ಯ ಗ್ರೂಪ್ಗಳ ಜೊತೆಗೆ ಮೆರವಣಿಗೆ ಮಾಡ್ತಾ ಮತ್ತೆ ನಾವು ಕಾಲೇಜ್ಗೆ ವಾಪಸ್ ಬರ್ತೀವಿ ಬಂದ್ಬಿಟ್ಟು ಸಾಂಸ್ಕೃತಿಕ ಬಗ್ಗೆ ನಮ್ಮ ಕಲ್ಚರ್ ಬಗ್ಗೆ ಒಂದು ಜಾಗತೀಕರಣ ಆಗಲಿ ಅಂತ ಸ್ವಲ್ಪ ಸೆಷನ್ಗಳನ್ನು ಮಾಡಿ ಕಾಲೇಜಲ್ಲಿ ಈ ಪ್ರೋಗ್ರಾಮ್ನ ಮುಕ್ತಾಯಗೊಳಿಸ್ತಾ ಇದ್ದೀವಿ ಇದು ನಮ್ಮ ಮೊದಲನೇ ದಿನದ ಪ್ರೋಗ್ರಾಮ್ ಆಗಿರುತ್ತೆ ಎಲ್ಲರಿಗೂ ಪ್ರೋಗ್ರಾಮಲ್ಲಿ ಭಾಗವಹಿಸಿ ನಮ್ಮನ್ನು ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ ಇನ್ನೂ ನಮ್ಮಿಂದ ಸಾಧ್ಯ ಆದಷ್ಟು ಕ್ವಾಲಿಟಿ ಎಜುಕೇಷನ್ನು ನಾವು ಸೊಸೈಟಿಗೆ ಕೊಡ್ತಾ ಇರಬೇಕು ಇನ್ನೂ ತುಂಬ ಒಳ್ಳೆಯದನ್ನ ನಾವು ಮಾಡಬೇಕು ನಿಮ್ಮಿಂದ ನಮಗೂ ಒಳ್ಳೆಯದಾಗಬೇಕು ಅಂತ ಎಲ್ಲರಿಗೂ ಪ್ರೋಗ್ರಾಮ್ಗೆ ಇನ್ವೈಟ್ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೀನಿ ಧನ್ಯವಾದಗಳು ನಮಸ್ಕಾರ ನನ್ನ ಹೆಸರು ಪ್ರೊಫೆಸರ್ ಅಣ್ಣಪ್ಪ ಕೋರ್ ಅವರತ್ತ ನಾನು ಬಿಹೇ ವಿಭಾಗದ ಮುಖ್ಯಸ್ಥನಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ ನಮ್ಮ ವಿದ್ಯಾಭಾರತಿ ಫೌಂಡೇಶನ್ ಐ ಬಿ ಆರ್ ಸಂಸ್ಥೆ ಉತ್ತರ ಕರ್ನಾಟಕದ ಬಹು ಹೆಮ್ಮರವಾಗಿರತಕ್ಕಂಥ ಸಂಸ್ಥೆ ಸನ್ಮಾನ್ಯ ಶ್ರೀ ವಿನಯ್ ಚಂದ್ರ ಮಹೇಂದ್ರಕರ್ ಅವರ ಈ ಒಂದು ಸಂಸ್ಥೆ ನೂರ ತೊಂಬತ್ತೊಂಬತ್ತರಲ್ಲಿ ಆರಂಭಗೊಂಡು ಈಗ ಇಪ್ಪತ್ತೈದನೇ ವರ್ಷದ ಒಂದು ರಜತ್ ಸಂಭ್ರಮೋತ್ಸವಕ್ಕೆ ಕಾಲಡ್ತಾ ಇದೆ ಈ ಒಂದು ವಿದ್ಯಾಭಾರತಿ ಫೌಂಡೇಶನ್ ಮಹಾವಿದ್ಯಾಲಯದಲ್ಲಿ ಸರಿಸುಮಾರು ಹತ್ತು ಸಾವಿರಕ್ಕಿಂತ ಹೆಚ್ಚು ಮಕ್ಕಳು ವಿದ್ಯಾರ್ಜನೆಯನ್ನ ಪಡೆದುಕೊಂಡು ದೇಶದ ವಿದೇಶ ಮೂಲೆ ಮೂಲೆಗಳಲ್ಲಿ ತಮ್ಮ ಜ್ಞಾನವನ್ನು ಹೆಚ್ಚಿಸಿಕೊಂಡು ನಮ್ಮ ಮಹಾವಿದ್ಯಾಲಯದ ಸಂಸ್ಥೆಯ ಕೀರ್ ಕೀರ್ತಿಯನ್ನು ಪತಾಕಿಯನ್ನು ಆಚಿರುವುದನ್ನು ನಾವಿಲ್ಲಿ ಗಮನದಲ್ಲಿ ಇಟ್ಟುಕೊಳ್ತಾ ಇದ್ದೇವೆ ಈ ಒಂದು ಅಡಿಯಲ್ಲಿ ಸರಿ ಸುಮಾರು ಇಪ್ಪತ್ತೈದನೇ ವರ್ಷದ ಸಂಭ್ರಮೋತ್ಸವದ ಅಡಿಯಲ್ಲಿ ನಮ್ಮ ಮಹಾವಿದ್ಯಾಲಯದ ಒಂದು ಇದೇ ತಿಂಗಳು ಐದು ಆರು ಏಳರಂದು ರಂದು ಮೂರು ದಿನದ ಒಂದು ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಿಕೊಂಡಿದ್ದೇವೆ ಮೊಟ್ಟ ಮೊದಲೇದಾಗಿ ಮೊದಲನೇ ಕಾರ್ಯಕ್ರಮ ದಿನಾಂಕ ಐದು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಮುಂಜಾನೆ ಹತ್ತು ಗಂಟೆಗೆ ಸಾಂಸ್ಕೃತಿಕ ಸಂಚಾರ ಕಾರ್ಯಕ್ರಮ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನ ಸನ್ಮಾನ್ಯ ಜಾನಪದ ಕಲಾವಿದರು ರಾಮ ಮೂಲಿಕಿ ಹಾಗೂ ನಮ್ಮ ಎಚ್ ಡಿ ಎಂ ಸಿ ವಿಭಾಗದ

ಹಾಗೂ ನಮ್ಮ ಸಂಸ್ಥೆಯ ಚೇರ್ಮನ್ ಆಗಿರತಕ್ಕಂತಹ ಸನ್ಮಾನ್ಯ ಶ್ರೀ ವಿನಯ್ ಚಂದ್ರ ಮಹೇಂದ್ರಕರ್ ಹಾಗೂ ಟ್ರಸ್ಟಿ ಮೇಡಮ್ ಆಗಿರತಕ್ಕಂಥ ಶ್ರೀಮತಿ ಸುಮಾ ಮಹೇಂದ್ರಕರ್ ಇವರು ಮುಖ್ಯ ಅತಿಥಿಗಳ ಸ್ಥಾನವನ್ನು ವಹಿಸಿಕೊಂಡು ಈ ಒಂದು ಕಾರ್ಯಕ್ರಮದಲ್ಲಿ ಎಂಟು ರೀತಿಯಾಗಿರ್ತಕ್ಕಂಥ ಜಾನಪದ ಕಲಾ ತಂಡಗಳು ಭಾಗವಹಿಸ್ತಾ ಇದ್ದಾವೆ ಅಂದ್ರೆ ನಮ್ಮ ಭಾರತದ ಒಂದು ಜಾನಪದ ಸಂಸ್ಕೃತಿಯ ಕೀರ್ತಿಯನ್ನ ತರತಕ್ಕಂತಹ ಒಂದು ಅಡಿಯಲ್ಲಿ ವಿದ್ಯಾರ್ಥಿಗಳು ಕೂಡ ಜಾನಪದ ಶೈಲಿಯ ಒಂದು ವಸ್ತ್ರ ವಿನ್ಯಾಸದಲ್ಲಿ ಆಯೋಜನೆಯನ್ನು ಕೊಂಡು ಈ ಕಾರ್ಯಕ್ರಮವನ್ನು ನಾವು ಇಲ್ಲಿ ಮುಂದುವರಿಸ್ತಾ ಇದ್ದೇವೆ ನಂತರ ಆರನೇ ತಾರೀಕು ಒಂದು ನೃತ್ಯಾನ ಕಾರ್ಯಕ್ರಮ ಹಾಗೂ ವಿದ್ಯಾರ್ಥಿಗಳಿಗೆ ಫುಡ್ ಫೆಸ್ಟ್ ಕಾರ್ಯಕ್ರಮ ನಂತರ ಏಳನೇ ತಾರೀಕು ಅನೇಕ ಶಿಕ್ಷಕರಿಗೆ ಹಾಗೂ ಅನೇಕ ಉದಯೋನ್ಮುಖ ಒಂದು ಕೈಗಾರಿಕಾ ಉದ್ಯಮದಾರರಿಗೆ ಹಾಗೂ ಅನೇಕ ಸಮಾಜ ಸೇವಕರಿಗೆ ಒಂದು ಸನ್ಮಾನ ಮಾಡತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ನಂತರ ಸಾಯಂಕಾಲ ಏಳು ಗಂಟೆಗೆ ಒಂದು ಜ ಅತ್ಯಂತ ಕನ್ನಡದ ರ್ಯಾಪರ್ ಆಗಿರತಕ್ಕಂತಹ ಶ್ರೀಯುತರು ಚಂದನ್ ಶೆಟ್ಟಿ ಅವರು ಈ ಕಾರ್ಯಕ್ರಮವನ್ನು ಮುನ್ನಡೆಸಲಿದ್ದಾರೆ ಈ ಒಂದು ಕಾರ್ಯಕ್ರಮಕ್ಕೆ ಅನೇಕ ರಾಜಕೀಯ ನಾಯಕರು ಅನೇಕ ಸಮಾಜ ಸೇವಕರು ವಿಶ್ವವಿದ್ಯಾಲಯದ ಕುಲಪತಿಗಳು ಅನೇಕ ಉಪನ್ಯಾಸಕರು ಹಾಗೂ ಸಮಾಜ ಸೇವಕರು ಮತ್ತು ಅನೇಕ ಸಂಸ್ಥೆಯ ಮಾಲೀಕರು ಈ ಒಂದು ನಮ್ಮ ಇಪ್ಪತ್ತೈದನೇ ವರ್ಷ ಸಂಭ್ರಮೋತ್ಸವಕ್ಕೆ ಅನೇಕ ಅಭಿನಂದನೆಗಳನ್ನು ತಿಳಿಸಿದ್ದಾರೆ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನ ಆತ್ಮೀಯವಾಗಿ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಆಹ್ವಾನವನ್ನು ನೀಡ್ತಾ ಇದ್ದೀನಿ ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಪ್ರೊಫೆಸರ್ ಅಣ್ಣಪ್ಪ ಕೋರ್ವರ್ ನಾನು ಬಿ ವಿಭಾಗದ ಮುಖ್ಯಸ್ಥನಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇನೆ